ಹೆಚ್ಚಾಗಲಿದೆ petrol diesel price, gas rate ಗಗನಕ್ಕೆ, ದುಬಾರಿ ದುನಿಯಾ. ಅಬ್ಬಾ, ಮುಂದೇನು? ಇಡೀ ವಿಶ್ವಕ್ಕೆ ಇರಾನ್ ಕೊಟ್ಟ ShockingNews. ಈ ಒಂದು ಜಲಸಂಧಿ ಮುಚ್ಚಿಬಿಟ್ರೆ ಜಾಗತಿಕ ಆರ್ಥಿಕತೆಯೇ ಅಲ್ಲೋಲ ಕಲ್ಲೋಲ. ಇರಾನಿನ ಆ ನಿರ್ಧಾರದಿಂದ ವಿಶ್ವದ ಆರ್ಥಿಕತೆಯ ಬುಡಮೇಲಾಗತ್ತಾ? ಜಗತ್ತಿಗೆ ಆರ್ಥಿಕ ದಿಗ್ಬಂಧನ ಫಿಕ್ಸ್. ಭಾರತದ ಕಥೆ ಏನು? ಈ ಎಲ್ಲ ವಿಷಯಗಳನ್ನ ಒಂದೊಂದಾಗಿ ವಿವರಿಸ್ತಾ ಹೋಗ್ತೀವಿ. ಕೊನೆ ತನಕ ವಿಡಿಯೋ ಮಿಸ್ ಮಾಡದೆ ನೋಡಿ. ಹೌದು, ಯುದ್ಧದ ಕಾರ್ಮೋಡ ಜಗತ್ತನ್ನೇ ಆವರಿಸಿಬಿಟ್ಟಿದೆ. ಇಸ್ರೇಲ್ ಇರಾನ್ ವಾರ್ಗೆ ಇದೀಗ ಒಂದೊಂದೇ ದೇಶಗಳು ಎಂಟ್ರಿ ಕೊಡ್ತಾ ಇರುವ ಬೆನ್ನಲ್ಲೇ ಇಡೀ ವಿಶ್ವ ಇದರ ಪರಿಣಾಮವನ್ನು ಎದುರಿಸಲು ಸಿದ್ಧವಾಗಬೇಕಿದೆ. ಇದರಿಂದ ಜಗತ್ತಿನ ಮೇಲಾಗಬಲ್ಲ ಪರಿಣಾಮಗಳು ಯಾವುವು? ಹಾರ್ಮೋಜ್ ಜಲಸಂಧಿಯನ್ನ ಇರಾನ್ ಬಂದ್ ಮಾಡತ್ತಾ? ಆರ್ಥಿಕ ಪರಿಸ್ಥಿತಿ ಎಲ್ಲಿಗೆ ಹೋಗಿ ಮುಟ್ಟತ್ತೆ? ತೈಲ ಬೆಲೆ ಯಾಕೆ ಜಾಸ್ತಿ ಆಗತ್ತೆ? ಒಂದೊಂದೇ ಎಕ್ಸ್ಪ್ಲೇನ್ ಮಾಡ್ತೀನಿ ಕೇಳಿ. ಎಲ್ಲವೂ ಚೆನ್ನಾಗಿಯೇ ಇತ್ತು, ಈ ಯುದ್ಧ ಎಲ್ಲವನ್ನ ಕೆಡಿಸಿಬಿಡ್ತು. ಈ ರೀತಿ ಆಗತ್ತೆ ಅಂತ ಯೋಚನೆ ಮಾಡಿಯೇ ಇರಲಿಲ್ಲ. ಇನ್ನು ಯಾವುದು ಮೊದಲಿನ ಥರ ಇರೋದಿಲ್ಲ. ಏನಾಗಿದೆ ಈ ಜಗತ್ತಿಗೆ? ಎಸ್, ಎಲ್ಲವೂ ಬದಲಾಗಿದೆ. ಕ್ಷಣ ಕ್ಷಣವೂ ಬದಲಾಗ್ತಾ ಇದೆ. ಈ ಯುದ್ಧ ಎಲ್ಲಿಗೆ ಹೋಗಿ ಮುಟ್ಟತ್ತೋ ಆ ಟ್ರಂಪ್ನೇ ಬಲ್ಲ. ಹೌದು, ಯುದ್ಧದ ಕಾರ್ಮೋಡ ಜಗತ್ತನ್ನೇ ಆವರಿಸಿಬಿಟ್ಟಿದೆ. ಇಸ್ರೇಲ್ ಇರಾನ್ ವಾರ್ಗೆ ಇದೀಗ ಒಂದೊಂದೇ ದೇಶಗಳು ಎಂಟ್ರಿ ಕೊಡ್ತಾ ಇರುವ ಬೆನ್ನಲ್ಲೇ ಇಡೀ ವಿಶ್ವ ಇದರ ಪರಿಣಾಮವನ್ನು ಎದುರಿಸಲು ಸಿದ್ಧವಾಗಬೇಕಿದೆ. ಇದರಿಂದ ಜಗತ್ತಿನ ಮೇಲಾಗಬಲ್ಲ ಪರಿಣಾಮಗಳು ಏನು? ಹಾರ್ಮೋಜ್ ಜಲಸಂಧಿಯನ್ನ ಇರಾನ್ ಬಂದ್ ಮಾಡತ್ತಾ? ಆರ್ಥಿಕ ಪರಿಸ್ಥಿತಿ ಎಲ್ಲಿಗೆ ಹೋಗಿ ಮುಟ್ಟತ್ತೆ? ತೈಲ ಬೆಲೆ ಯಾಕೆ ಜಾಸ್ತಿ ಆಗತ್ತೆ? ಒಂದೊಂದೇ ಎಕ್ಸ್ಪ್ಲೇನ್ ಮಾಡ್ತೀವಿ ಕೇಳಿ. ಇಸ್ರೇಲ್ ಇರಾನ್ ನಡುವಿನ ಸಂಘರ್ಷ ತೀವ್ರವಾದ ಸಮಯದಲ್ಲೇ ಇರಾನ್ ತೈಲ ಸಾಗಣೆಗೆ ಪ್ರಮುಖ ಮಾರ್ಗವಾಗಿರುವ ಹಾರ್ಮುಜ್ ಜಲಸಂಧಿಯನ್ನ ಮುಚ್ಚುವ ನಿರ್ಧಾರಕ್ಕೆ ಮುಂದಾಗಿದೆ. ಮುಂದುವರೆದು ಸ್ವತಃ ಇರಾನ್ ಸಂಸತ್ತು ಇದಕ್ಕೆ ಅನುಮೋದನೆ ನೀಡಿದೆ. ಇದರಿಂದ ಆ ಸಮುದ್ರ ಮಾರ್ಗದ ಮೂಲಕ ಕಚ್ಚಾ ತೈಲ ಸಾಗಾಟ ಬಂದ್ ಆಗಲಿದ್ದು, ಇದರ ನೇರ ಪರಿಣಾಮವನ್ನ ಜಗತ್ತು ಎದುರಿಸಬೇಕಿದೆ. ಹಾರ್ಮುಜ್ ಜಲಸಂಧಿ ಇದು ಪರ್ಷಿಯನ್ ಕೊಲ್ಲಿ ಮತ್ತು ಓಮನ್ ಕೊಲ್ಲಿಯ ನಡುವಿನ ಜಲಸಂಧಿಯಾಗಿದೆ. ಈ ಸಮುದ್ರ ಮಾರ್ಗ ಕೋಳಿಯ ಕುತ್ತಿಗೆಯ ಆಕಾರದಲ್ಲಿದ್ದು ವಿಶ್ವದ ವಿವಿಧ ದೇಶಗಳಿಗೆ ಶೇಕಡ ಮೂವತ್ತರಷ್ಟು ತೈಲ ಹಾಗೂ ದ್ರವರೂಪದ ನೈಸರ್ಗಿಕ ಅನಿಲ ಈ ಮಾರ್ಗದ ಮೂಲಕವೇ ಸಾಗಣೆ ಆಗಲಿದೆ. ಅಂದರೆ ಕಚ್ಚಾ ತೈಲವನ್ನ ಹಾಗೂ ನೈಸರ್ಗಿಕ ಅನಿಲವನ್ನ ವಿವಿಧ ದೇಶಗಳಿಗೆ ತಲುಪಿಸಲು ಹಡಗುಗಳು ಈ ಜಲಸಂಧಿಯ ಮೂಲಕವೇ ಸಂಚರಿಸಬೇಕು. ಜಾಗತಿಕ ಪೂರೈಕೆಯ ಐದನೇ ಒಂದು ಭಾಗ ಈ ಮಾರ್ಗದ ಮೇಲೆ ಅವಲಂಬಿತವಾಗಿದೆ. ಈ ಜಲಮಾರ್ಗ ಸುಮಾರು ಮೂವತ್ಮೂರು ಕಿಲೋಮೀಟರ್ನಷ್ಟು ಅಗಲವಾಗಿದ್ದು, ಹಡಗು ಸಂಚಾರ ಮಾರ್ಗವು ಎರಡೂ ಕಡೆ ಕೇವಲ ಮೂರು ಕಿಲೋಮೀಟರ್ನಷ್ಟಿದೆ. ಈ ಜಲಮಾರ್ಗವು ಒಮನ್ ಮತ್ತು ಇರಾನ್ ನಡುವೆ ಹಾದು ಹೋಗಲಿದೆ. ಇದರಿಂದ ಭಾರತದ ಮೇಲಾಗುವ ಪರಿಣಾಮವೇನು ಅನ್ನೋದನ್ನು ನೋಡೋದಾದ್ರೆ, ಭಾರತವು ರಷ್ಯಾ ಮತ್ತು ಅರಬ್ ಸೇರಿದಂತೆ ವಿವಿಧ ದೇಶಗಳಿಂದ ಇಂಧನವನ್ನ ಆಮದು ಮಾಡಿಕೊಳ್ಳುತ್ತೆ. ಒಂದು ವೇಳೆ ಇರಾನ್ ಹಾರ್ಮೋಜ್ ಜಲಸಂಧಿಯನ್ನ ಮುಚ್ಚಿದ್ರೆ ಆ ಜಲಮಾರ್ಗದ ಮೂಲಕ ಸಪ್ಲೈ ಆಗುವ ಕ್ರೂಡ್ ಆಯಿಲ್ ನಿಲ್ಲಲಿದ್ದು, ಪರ್ಯಾಯ ದೇಶಗಳ ಮೇಲೆಯೇ ಹೆಚ್ಚು ಅವಲಂಬನೆ ಆಗಬೇಕಿದೆ.
ಇನ್ನು ನೈಸರ್ಗಿಕ ಅನಿಲದ ವಿಚಾರಕ್ಕೆ ಬರೋದಾದ್ರೆ, ಭಾರತ ಎಲ್ ಪಿ ಜಿಯ ಅಗತ್ಯತೆಗಳಲ್ಲಿ ಹೆಚ್ಚಿನ ಭಾಗವನ್ನ ಪಶ್ಚಿಮ ಏಷ್ಯಾದಿಂದ ಆಮದು ಮಾಡಿಕೊಳ್ಳುತ್ತೆ. ದೇಶದ ಶೇಕಡ ಅರವತ್ತರಷ್ಟು ಅನಿಲವು ಆಮದುಗಳ ಮೂಲಕವೇ ಬರುತ್ತೆ. ಭಾರತದ ಎಲ್ ಪಿ ಜಿ ಆಮದಿನಲ್ಲಿ ಶೇಕಡ ತೊಂಬತ್ತೈದರಷ್ಟು ಸೌದಿ ಅರೇಬಿಯಾ, ಯುಎಇ ಮತ್ತು ಕತಾರ್ನಿಂದ ಬರುತ್ತೆ. ತೈಲ ಆಮದಿನಲ್ಲಿ ಜಗತ್ತಿನಲ್ಲೇ ಮೂರನೇ ಅತಿದೊಡ್ಡ ರಾಷ್ಟ್ರ ಎನಿಸಿಕೊಂಡಿರುವ ಭಾರತ ವಾರ್ಷಿಕವಾಗಿ ಐವತ್ತೊಂದು ಲಕ್ಷ ಬ್ಯಾರೆಲ್ ಕಚ್ಚಾ ತೈಲವನ್ನ ಆಮದು ಮಾಡಿಕೊಳ್ಳುತ್ತೆ. ತೈಲ ಸಾಗಣೆ ಮಾರ್ಗ ಬಂದ್ ಆದ್ರೆ ಬ್ಯಾರೆಲ್ಗೆ ಎಂಬತ್ತರಿಂದ ನೂರು ಡಾಲರ್ಗೆ ಏರಬಹುದು. ಇದು ನೇರವಾಗಿ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಗೆ ಕಾರಣವಾಗಲಿದೆ. ಒಟ್ಟಾರೆ ಭಾರತಕ್ಕೆ ಎಲ್ಲ ಕಡೆಯಿಂದ ಹೊಡೆತ ಬೀಳಲಿದ್ದು, ಇದನ್ನ ಕೇಂದ್ರ ಸರ್ಕಾರ ಯಾವ ರೀತಿ ಹ್ಯಾಂಡಲ್ ಮಾಡುತ್ತೆ ಎನ್ನುವುದನ್ನ ಕಾದು ನೋಡಬೇಕಿದೆ.